ಓಕೆ, ಎಂದಿನಂತೆ ನಮ್ಮ ಜೊತೆಗೆ Dr Sharath Kumar ಅವರು ಇದ್ದಾರೆ, ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣ ತಜ್ಞರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮದೇಶ್. ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಓಕೆ ಡಾಕ್ಟರ್, ಅಂದ್ರೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಈ ತರದ ಅಂದ್ರೆ ಈ ತರದ ಸಮಸ್ಯೆ ಇದ್ರೆ ಈ ತರದ ಟ್ರೀಟ್ಮೆಂಟ್ ಇರುತ್ತೆ ಅಂತ ಹೇಳ್ತೀರಾ.
ಹೌದು
ಅಂದ್ರೆ ಟ್ರೀಟ್ಮೆಂಟ್ ಕೊಟ್ಟರು, ಔಷಧಿಗಳನ್ನು ಕೊಟ್ಟರು ಕೂಡ ವಾಸಿ ಆಗದೆ ಇರುವಂತ ಕಾಯಿಲೆ ಏನಾದ್ರು ಇದೆಯಾ, ಸಮಸ್ಯೆ ಏನಾದ್ರು ಇದೆಯಾ ಅಂತ ಲೈಂಗಿಕವಾಗಿ?
ನೋಡಿ, ಈ ಎಲ್ಲ ಕಾಯಿಲೆಗಳನ್ನು ಔಷಧಿಗಳಿಂದನೇ ಸರಿಪಡಿಸೋದಕ್ಕಾಗೋದಿಲ್ಲ. ಒಂದು ಸುಮಾರು ಒಂದು 60% ರಿಂದ 70% ಕಾಯಿಲೆಗಳನ್ನ ಔಷಧೋಪಚಾರಗಳಿಂದ, ಮೆಡಿಸನ್ಗಳಿಂದ, ಇಂಜೆಕ್ಷನ್ಗಳಿಂದ ಸರಿಪಡಿಸ್ಬೋದು. ಇನ್ನು ಕೇವಲ ಒಂದು 30% ಕಾಯಿಲೆಗಳಿಗೆ ಕಡೆಗೆ ಶಸ್ತ್ರಚಿಕಿತ್ಸೆನೇ ತೆಗೆದುಕೊಳ್ಬೇಕಾಗ್ತದೆ.
ಹ್ಮ್
ಉದಾಹರಣೆಗೆ ಈ ಶಿಶ್ನಿನ ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾದ ಸಮಸ್ಯೆ ಅಂತಂದರೆ ಈ Phimosis, ಬಿಗಿ ಮುಂದುಗಲು.
ಹ್ಮ್
ಅಂದರೆ ಚರ್ಮ ಹಿಂದಕ್ಕೆ ಸರಿದಿರೋದಿಲ್ಲ. ಸಾಮಾನ್ಯವಾಗಿ 12ರಿಂದ 18ನೇ ವಯಸ್ಸಿನ ಯುವಕರುಗಳಲ್ಲಿ ಶಿಶ್ನಿನಲ್ಲಿ ಮುಂದಿನ ಚರ್ಮ ಹಿಂದಕ್ಕೆ ಸರಗ್ಬಿಡ್ತದೆ. ಹಸ್ತಮೈಥುನ
ಯಾಕೆ ಆ ತರ ಸಮಸ್ಯೆ ಇರುತ್ತೆ ಅಂತ?
ಅದು ಬಹುತೇಕ ಪುರುಷರಿಗೆ ಸಾಮಾನ್ಯವಾಗಿ ಚರ್ಮ ಲೂಸ್ ಆಗಿರ್ತದೆ, ಅದು ಅಷ್ಟಾಗೇನು ಟೈಟ್ ಇರೋದಿಲ್ಲ.
ಹ್ಮ್
ಈ Tight Foreskin ಅಂದರೆ ಬಿಗಿ ಮುಂದೊಗಲು ಒಂದು 5% ರಿಂದ 10% ಪುರುಷರಿಗೆ ಇರ್ತದೆ.
ಹ್ಮ್
ಅವರುಗಳಲ್ಲಿ ಈ 13ರಿಂದ 19ನೇ ವಯಸ್ಸಿನ ಒಳಗಡೆ ಈ ಲಿಂಗ ಒಂದು ಸ್ವಲ್ಪ ದೊಡ್ಡದಾಗ್ತಾ ಹೋದಾಗ, ಹಸ್ತಮೈಥುನ ಶುರು ಮಾಡಿದಾಗ ಫೋರ್ಸಿಬಲ್ ಆಗಿ ಸ್ಕಿನ್ನನ್ನು ಹಿಂದಕ್ಕೆ ಎಳ್ಕೊಂಡ್ಬಿಡ್ತಾರೆ.
ಹ್ಮ್
ಅದು ಬಾಯಿ ಬಿಟ್ಕೊಳ್ಳುತ್ತೆ, ಅದಾಗೋದು ಸರಿ ಹೋಗುತ್ತೆ.
ಓಕೆ.